ಜೈ ಬೋಲೋ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಜೈ ಬೋಲೋ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಜೈ ಬೋಲೋ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಜೈ ಬೋಲೋ ಭಾರತ್ ಮಾತಾಕಿ. ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಮುದಿಗೆರೆ ಗ್ರಾಮಸ್ಥರ ಪ್ರಾಬ್ಲಮ್, ನಮ್ಮ ಮುದಿಗೆರೆ ಗ್ರಾಮಸ್ಥರ ಪ್ರಾಬ್ಲಮ್ ಅಂದ್ರೆ ನಮ್ಮ ನಂಗ್ಲಿಯವ್ರದ್ದು ನಮಗೂ ಪ್ರಾಬ್ಲಮ್ ಇದ್ದಂಗೆ, ಅವ್ರು ನಮ್ಮವ್ರೆ. ಯಾಕಂದ್ರೆ ಇದು ಒಂದು ನಿಮ್ಗೆ ಡೆಮೋಗ್ರಫಿ ಹೇಳ್ಬೇಕು, ನಂಗ್ಲಿ ಮುದುಗಿರಿ ಯಾವ ತರ ಆ ಅನುಬಂಧ ಅಂತ ನಿಮ್ಗೆ ಸ್ವಲ್ಪ ತಿಳಿಸ್ಬೇಕು, ಎಲ್ಲರಿಗೂ ತಿಳಿಬೇಕು. ತೊಂಬತ್ ಮೂರಕ್ಕಿಂತ ಮೊದಲು ನಂಗ್ಲಿ ಮಂಡಲ್ ಮಂಡಲಲ್ಲೇ ಇದ್ದಿದ್ದು. ಮುದುಗಿರಿ ಗ್ರಾಮ, ಮುದುಗಿರಿ ಪಂಚಾಯತಿ ಇವಾಗ ಏನಿದೆಯೋ ಎಲ್ಲ ನಂಗ್ಲಿ ಮಂಡಲಲ್ಲೇ ಇದ್ದಿದ್ದು. ಆ ತೊಂಬತ್ ಮೂರರಲ್ಲಿ ಯಾವಾಗ ಪಂಚಾಯತಿಗಳು ವಿಭಜನೆ ಆಯ್ತು, ಆವಾಗ ಮುದುಗಿರಿ ಪಂಚಾಯತಿ ಸಪರೇಟ್ ಆಯ್ತು, ನಂಗ್ಲಿ ಪಂಚಾಯತಿ ಸಪರೇಟ್ ಆಯ್ತು. ಆಗ ತೊಂಬತ್ ಮೂರರಲ್ಲಿ ನಮ್ಮ ನಂಗ್ಲಿ ಪ್ರಧಾನಿ ಕೃಷ್ಣಪ್ಪ ಅವರು ಪ್ರಧಾನರಾಗಿದ್ದರು, ಮಂಡಲ್ ಪ್ರಧಾನರು. ಏನು ಅವ್ರಿಗೆ ಸಪರೇಟ್ ಪಂಚಾಯತಿ ಕೊಟ್ಟಾಗ ಹೆಡ್ ಕ್ವಾರ್ಟರ್ ಮುದಿಗೆರೆ ಅಂತಾನೆ ಹೇಳಿದ್ರು ಅವ್ರಿಗೆ. ನಮಗೆ ಗೊತ್ತಿಲ್ಲ, ಮೊನ್ನೆನೆ ಗೊತ್ತಾಗಿದ್ದು ಇದು ಗಡ್ಡೂರಲ್ಲಿ ಕಾರ್ಯಕ್ರಮ ಕಾರ್ಯಕಲಾಪ ನಡೀತಾ ಇದೆ ಪಂಚಾಯತಿ ಇದು. ಆ, ಮುದುಗಿರಿನಲ್ಲಿ ಹೆಡ್ ಕ್ವಾರ್ಟರ್ ಕರೆಸ್ಪಾಂಡೆನ್ಸ್ ಎಲ್ಲ ಮುದುಗಿರಿ ಲೆಕ್ಕದಲ್ಲಿ ನಡೀತಾ ಇದೆ ಅಂತ ರೀಸೆಂಟ್ ಆಗಿ ನಮ್ಗೆ ಗೊತ್ತಾಗಿದ್ದು. ನಮ್ಮ ಮುದಿಗೆರೆ ಗ್ರಾಮಸ್ಥರಿಗೆ ಯಾವುದೇ ಒಂದು ತೊಂದರೆ ಆದ್ರೂ ನಾವು ಅವ್ರಿಗೆ ಬೆಂಬಲವಾಗಿರ್ತೀವಿ. ಯಾಕಂದ್ರೆ ನಾನ್ ಚಿಕ್ಕವನಾಗಿದ್ದಾಗ ನನ್ನ ನೆತ್ತಿ ಆಡಿಸಿರೋದೆಲ್ಲ ಮುದುಗಿರಿ ಗ್ರಾಮಸ್ಥರೇ. ನಮ್ಮ ಮನೆಯಲ್ಲಿ ನಮ್ಮ ಮನೆ ಕಟ್ಟುವಾಗ ಆ, ಎಲ್ಲ ಅವ್ರು ನಮ್ಮ ಮನೆಯಲ್ಲೇ ಇರ್ತಾ ಇದ್ರು, ವ್ಯಾಪಾರ ವ್ಯವಸಾಯ ಎಲ್ಲ ಮಾಡ್ಕೊಂಡು ಅವರು ನನ್ನ ನೆತ್ತಿ ಆಡ್ಸಿರುವಂತವ್ರು. ಆ ಗ್ರಾಮಸ್ಥರಿಗೆ ನನ್ನ ಬೆಂಬಲ ಎಂದು ಸದಾ ಸಹ ಇರುತ್ತೆ. ಏನೋ ಒಂದು ಈ ಒಂದು ಪಂಚಾಯತಿ ಶಿಫ್ಟ್ ಮಾಡೋ ಇದರಲ್ಲಿ ನಮ್ಮ BJP ಪಕ್ಷದ ವತಿಯಿಂದ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಏನಕ್ಕಪ್ಪ ಅಂದ್ರೆ ನಮ್ಮ ಸತೀಶ್ ಇದಾನ, ನಮ್ಮ ಯುವ ಮೋರ್ಚಾ ಉಪಾಧ್ಯಕ್ಷ, ಜಿಲ್ಲಾ ಉಪಾಧ್ಯಕ್ಷ, ಅವನು ಅವನಿಗೂ ನಾವು ಹೇಳಿದ್ವಿ, ಹೋಗಿ ನೀನ್ ಸಪೋರ್ಟ್ ಮಾಡಪ್ಪ ಅಂತ ಹೇಳಿದ್ವಿ. ನಮ್ಮ ಜಿಲ್ಲಾಧ್ಯಕ್ಷ ಅಂತ ಓಂ ಶಕ್ತಿ ಚಲಪತಿ ಅಣ್ಣವ್ರಿಗೂ ತಿಳಿಸಿದೀವಿ. ಇದು ಇನ್ನ ಈ ರೀತಿಯಾಗಿ ಇನ್ನೂ ಡಿಲೇ ಮಾಡ್ತಾ ಇದ್ರೆ ನಮ್ಮ ರಾಜ್ಯ ನಾಯಕರು ಬಂದು ನಿಮ್ ಜೊತೆ ಸೇರ್ತಾರೆ. ಇದೇ ಒಂದು ಇದಕ್ಕೆ ನಮ್ಮ ರಾಜ್ಯ ನಾಯಕರು, ನಮ್ಮ ಎಂ ಎಲ್ ಸಿಗಳು, ಎಕ್ಸ್ ಎಂ ಎಲ್ ಸಿಗಳು ಬಂದು ನಿಮ್ಮ ಜೊತೆ ಸೇರಕ್ಕೆ ಅವರು ರೆಡಿ ಇದ್ದಾರೆ. ನಾವು ಮಾತಾಡಿದೀವಿ. ನಮ್ಮ ಪಕ್ಷದ ಸಂಪೂರ್ಣ ಬೆಂಬಲ ಈ ಒಂದು ಏನು ಮುದುಗಿರಿ ಗ್ರಾಮಸ್ಥರಿಗೆ ಇದೆ. ಹಾಗೂ ಇದೊಂದು ಸಾಮಾಜಿಕ ಪಿಡುಗು, ಅಸ್ಪೃಶ್ಯತೆ ಅನ್ನೋದು ಏನಾದ್ರೂ ಇದ್ರೆ ಇದರಲ್ಲಿ ಆ ಆಂಗಲ್ ಅಲ್ಲಿ ಏನಾದ್ರೂ ಯಾರಾದ್ರೂ ಇದ್ರೆ ದಯವಿಟ್ಟು ನಿಮ್ಮ ತಲೆಯಿಂದ ಅದನ್ನು ತೆಗೆದ್ಬಿಡಿ. ಈ ಅಸ್ಪೃಶ್ಯತೆ ಅನ್ನೋದು ನಮ್ಮ ಈ ಈ ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಇರಬಾರ್ದು, ಅದು ಅದೊಂದು ಕೆಟ್ಟ ಪದ್ಧತಿ. ಅದಕ್ಕೆ ನಮ್ಮ BJP ಪಕ್ಷ ಸಂಪೂರ್ಣವಾಗಿ ಅದನ್ನ ಖಂಡಿಸ್ತೇವೆ ನಾವು, ಅಸ್ಪೃಶ್ಯತೆ ಅನ್ನೋದನ್ನ.
ಓ, ಎಲ್ಲರೂ ಅನ್ಕೊಂಡಿರ್ತಾರೆ BJP ಅವರು ನಮ್ಮ ಇದು ದರಿ- ಅದೆಲ್ಲ ಸುಳ್ಳು. ನಾವು ನಮ್ಮ ಬಿ ಎಲ್ ಸಂತೋಷ್ ಇಂದ ಹಿಡಿದು, ನಮ್ಮ ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಅವರಿಂದ ಹಿಡಿದು, ರೀಸೆಂಟ್ ಆಗಿ ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತಾಡಿದೆ ನಾನು. ಅವರು ಸಹ ಏನಪ್ಪಾ ಈ ಪಿಡುಗನ್ನ, ಸಾಮಾಜಿಕ ಪಿಡುಗನ್ನ ತೊಡೆದು ಹಾಕಲು ನೀವೆಲ್ಲ ನಮ್ಮ ಜೊತೆ ಎಲ್ಲರೂ, ನಾವು ಸಮಾಜದಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಅವರು ಹೇಳಿದ್ದಾರೆ. ಈ ಒಂದು ಈ ಆಂಗಲ್ ಅಲ್ಲಿ ಏನಾದ್ರು ಇದ್ರೆ ನಾವು ಅದಕ್ಕೆ ಸಂಪೂರ್ಣವಾಗಿ ಯಾರಾದ್ರೂ ಬರಲಿ, ನಾವು ಎದುರಾಕೊಂತೀವಿ. ಮುದಿಗೆರೆ ಗ್ರಾಮಸ್ಥರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನ ನೀಡ್ತೀವಿ. ಜೈ ಹಿಂದ್.